ಬೊಂಬೆನಾಡಲ್ಲಿ ಯೋಗೇಶ್ವರ್ ಶಕ್ತಿ ಪ್ರದರ್ಶನಕ್ಕೆ ದಂಗಾಗಲಿದ್ಯಾ Congress? ಹೌದು, ಸ್ವಕ್ಷೇತ್ರ ಚನ್ನಪಟ್ಟಣದಲ್ಲಿ ಭಾರೀ ಸಂಖ್ಯೆಯಲ್ಲಿ ಜನರನ್ನ ಸೇರಿಸುವ ಮೂಲಕ ಶಕ್ತಿ ಪ್ರದರ್ಶಿಸಿ Congress ಗೆ ತನ್ನ ತಾಕತ್ತೇನು ಅನ್ನೋದನ್ನ ತೋರ್ಸೋಕೋಸ್ಕರ ಶಾಸಕ C P Yogeshwara ಮುಂದಾಗಿದ್ದಾರೆ. ಕೆಲವು ದಿನಗಳ ಹಿಂದೆ ನಡೆದ ಸರ್ಕಾರದ ಸಾಧನಾ ಯಾತ್ರೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತೆ ಸಚಿವರು C P Yogeshwara ಅವರನ್ನ ವಾಚಾಮ ಗೋಚರವಾಗಿ ಬೈದಿದ್ರು. ಇದಕ್ಕೆ ಉತ್ತರ ಕೊಡೋಕೆ ತಯಾರಿ ನಡೆಸಿರೋ ಯೋಗೇಶ್ವರ್ ಅವರು ಇವತ್ತು ಅಂದ್ರೆ ಜನವರಿ 17ನೇ ತಾರೀಕು ಚನ್ನಪಟ್ಟಣದಲ್ಲಿ ನಡೆಯಲಿರುವ BJP ಪರಿವರ್ತನಾ ಯಾತ್ರೆಯಲ್ಲಿ ಉತ್ತರ ಕೊಡೋಕೆ ಸಿದ್ಧತೆಯನ್ನ ನಡೆಸಿದ್ದಾರೆ. ಇನ್ನು ರಾಜಕೀಯ ಪಕ್ಷಗಳ ಬ್ಯಾನರ್ ನಡಿ ಮಾತ್ರವಲ್ಲದೆ ಪಕ್ಷೇತರವಾಗಿ ಸ್ಪರ್ಧಿಸಿದ್ರು ಗೆಲುವು ಪಡೆಯೋ ತಾಕತ್ತು ಹೊಂದಿರೋ ಯೋಗೇಶ್ವರ್ ಕಳೆದ ಬಾರಿಯ ಚುನಾವಣೆಯಲ್ಲಿ Congress ನಲ್ಲಿ ಗುರುತಿಸಿಕೊಂಡು ಗೆಲುವನ್ನ ಸಾಧಿಸಿದ್ರು. ಆದ್ರೆ ಕೆಲವು ಸಮಯಗಳ ಹಿಂದೆ Congress ನೊಂದಿಗೆ ಸಂಬಂಧ ಕಡಿದುಕೊಂಡು ಇದೀಗ BJP ಸಖ್ಯ ಬೆಳೆಸಿರೋ ಅವರ ಬಗ್ಗೆ Congress ನಾಯಕರಲ್ಲಿ ಆಕ್ರೋಶ ಇತ್ತು. ಈ ಅಸಮಾಧಾನವನ್ನ ಸಾಧನಾ ಸಮಾವೇಶದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಹಾಗೂ ಇನ್ನಿತರ ನಾಯಕರು ಹೊರಹಾಕಿದ್ರು. ಇನ್ನು ಹೀಗಾಗಿ ಟೀಕಾಕಾರರಿಗೆ ಸೆಡ್ ಹೊಡೆಯೋಕೆ ಯೋಗೇಶ್ವರ್ ಸಜ್ಜಾಗಿದ್ದಾರೆ. ಅದಕ್ಕೆಲ್ಲ ಉತ್ತರ ಕೊಡೋ ಸಮಯ ಈಗ ಬಂದಿದೆ. ಇವತ್ತು ಜನವರಿ 17ನೇ ತಾರೀಕು ಚನ್ನಪಟ್ಟಣದಲ್ಲಿ BJP ಯ ಪರಿವರ್ತನಾ ಯಾತ್ರೆ ನಡೆಯುತ್ತೆ. ಸೊ ಇಂಥ ಒಂದು ಸಿಚುಯೇಷನ್ ನ ಯೋಗೇಶ್ವರ್ ಅವರು ಸರಿಯಾಗಿ ಬಳಸ್ಕೊಳ್ತಾ ಇದ್ದಾರೆ ಅಂದ್ರೆ ನಿಜಕ್ಕೂ ಆಶ್ಚರ್ಯ ಪಡಬೇಕಿಲ್ಲ. ಇನ್ನು C P Yogeshwara ಎದುರು ಸಾಮಾನ್ಯ ಕಾರ್ಯಕರ್ತರನ್ನ ನಿಲ್ಲಿಸಿ ಗೆಲ್ಸೋದಾಗಿ ಹೇಳಿರೋ Congress ನಾಯಕರಿಗೆ ಇವತ್ತು ಸುಮಾರು 40,000ಕ್ಕೂ ಹೆಚ್ಚು ಜನರನ್ನ ಸೇರಿಸುವ ಮೂಲಕ ತಮ್ಮ ಶಕ್ತಿ ಪ್ರದರ್ಶನ ಮಾಡೋಕೆ ಯೋಗೇಶ್ವರ್ ಮುಂದಾಗಿದ್ದಾರೆ. ಇನ್ನು ಚನ್ನಪಟ್ಟಣ ತಾಲೂಕಿನ ದೊಡ್ಡಮಳೂರು ಬಳಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜನವರಿ 17ರಂದು ತಾಲೂಕಿಗೆ BJP ಪರಿವರ್ತನಾ ಯಾತ್ರೆ ಬರಲಿದ್ದು, ಸಮಾವೇಶದಲ್ಲಿ ತಾಲೂಕಿನ ಸುಮಾರು 40,000ಕ್ಕೂ ಹೆಚ್ಚು ಜನ ಭಾಗವಹಿಸಲಿದ್ದಾರೆ. ರಾಮನಗರದಿಂದ ಬರೋ ಯಾತ್ರೆನ ಬೈಕ್ ಜಾಥಾ ಮೂಲಕ ಸ್ವಾಗತಿಸಲಾಗುವುದು ಅಂತ ತಿಳಿಸಿದ್ದಾರೆ ಯೋಗೇಶ್ವರ್. ಇನ್ನು ಸ್ವಾಭಿಮಾನವನ್ನ ಕೆಣಕೋರ್ಗೆ ಸಮಾವೇಶದ ಮೂಲಕ ಉತ್ತರ ಕೊಡೋಕೆ ಯೋಗೇಶ್ವರ್ ಅವರು ರೆಡಿಯಾಗಿದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ BJP ಬಲವರ್ಧನೆಗೆ ಈ ಸಮಾವೇಶ ನಾಂದಿಯಾಗಲಿದೆ. ಪಕ್ಷವನ್ನ ಬಲಪಡಿಸುವ ಕೆಲಸಕ್ಕೆ ಇವತ್ತಿನಿಂದಾನೇ ಮುನ್ನುಡಿ ಬರಿತೀವಿ. ತಾಲೂಕಿನ ಜನತೆಯ ಸ್ವಾಭಿಮಾನಗಳನ್ನ ಕೆಣಕ್ತಾ ಇರೋರಿಗೆ ಸಮಾವೇಶದ ಮೂಲಕ ಹೊಸ ಸಂದೇಶ ನೀಡೋದಾಗಿ ಕೂಡ C P Yogeshwara ಹೇಳ್ತಾರೆ. ಇನ್ನು ಸಮಾವೇಶದಲ್ಲಿ ತಾಲೂಕು ಪಂಚಾಯಿತಿಯ ಸದಸ್ಯರು BJP ಗೆ ಅಧಿಕೃತವಾಗಿ ಸೇರ್ಪಡೆಯಾಗಲಿದ್ದಾರೆ. ಅವರ ಜೊತೆಗೆ ವಿವಿಧ ಪಕ್ಷಗಳ ಹಲವು ಮುಖಂಡರು, ಕಾರ್ಯಕರ್ತರು ಸೇರ್ಪಡೆಯಾಗಲಿದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಮಂದಿ BJP ಯತ್ತ ಮುಖ ಮಾಡಲಿದ್ದಾರೆ ಅಂತ ಕೂಡ ಯೋಗೇಶ್ವರ್ ತಿಳಿಸ್ತಾರೆ. ಒಟ್ಟಾರೆ ಹೇಳ್ಬೇಕು ಅಂದ್ರೆ ಚನ್ನಪಟ್ಟಣದಲ್ಲಿ ನಡೆಯಲಿರುವ BJP ಪರಿವರ್ತನಾ ಯಾತ್ರೆ ತುಂಬಾನೇ ಕುತೂಹಲ ಕೆರಳಿಸ್ತಾ ಇದೆ. ಏನಾಗತ್ತೆ, C P Yogeshwara ಅವರು ಯಾವ ರೀತಿ ಉತ್ತರ ಕೊಡ್ತಾರೆ, ಪ್ರತಿಯೊಂದನ್ನು ಕಾದ್ ನೋಡ್ಬೇಕಿದೆ.